Good afternoon friends. ನಮ್ಮ ಬದುಕಿಗೆ ಮತ್ತು ಜೀವನಕ್ಕೆ ತುಂಬ ತುಂಬ ಅವಶ್ಯಕತೆ ಇರುವ ಶಬ್ದಗಳು ಇಂಗ್ಲೀಷಲ್ಲಿವೆ, ಅವುಗಳ ಅರ್ಥಗಳು ಕನ್ನಡದಲ್ಲಿವೆ. ನಾವು ಇಂಗ್ಲೀಷು ಮತ್ತು ಕನ್ನಡದ ಶಬ್ದಗಳನ್ನ ತಿಳ್ಕೋಬೇಕು ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ ವರ್ಡು ಏಯ್ಟ್ ಒನ್ ತ್ರೀ ಸಿಕ್ಸ್ ಇದೆ. ಅಗ್ರಿಕಲ್ಚರ್ ಅಂದರೆ ಕೃಷಿ ಅಥವಾ ಒಕ್ಕಲುತನ ಆಗುತ್ತೆ. ಸ್ಪೆಲ್ಲಿಂಗ್ ಅಂತ ನೋಡಿ, A G R I agri, C U L T U R E culture ಆಗುತ್ತೆ. ಒಟ್ಟಾಗಿ ಹೇಳಿದ್ರೆ ಅಗ್ರಿಕಲ್ಚರ್ ಅಂತ ಆಗುತ್ತೆ. Eight one three nine fear ಅಂದರೆ ಅಂಜಿಕೆ ಅಥವಾ ಹೆದರಿಕೆ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಅಂತ ನೋಡಿ, F O A R fear ಅಂತ ಆಗುತ್ತೆ. ನಂತರ eight one three eight dread, dread ಅಂದರೆ ಅಂಜಿಕೆ ಅಥವಾ ಹೆದರಿಕೆ, D R E A D dread ಆಗುತ್ತೆ. ನಂತರ eight one three nine alarm ಅಂದರೆ ಅಂಜಿಕೆ ಅಥವಾ ಹೆದರಿಕೆ ಅಂತ ಆಗುತ್ತೆ. ಅಲಾರಮ್ ಸ್ಪೆಲ್ಲಿಂಗ್ ಅಂತ ನೋಡಿ, A L A R M alarm ಆಗುತ್ತೆ. ನಂತರ eight one four zero feeble ಅಂದರೆ ಅಶಕ್ತ ಅಥವಾ ದುರ್ಬಲ ಅಂತ ಆಗುತ್ತೆ. ಫೀಬಲ್ ಸ್ಪೆಲ್ಲಿಂಗ್ ಅಂತ ನೋಡಿ, F O double E B L E feeble ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದವನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.